ಹಾಯ್, ನಮಸ್ತೆ, welcome back to our Moms and Mini's. ಇವತ್ತಿನ ವ್ಲಾಗ್ ಬಂದು ಆ, ನಮ್ಮ ಆರ್ನಾಗೆ ನಾಳೆ ಸ್ಕೂಲಲ್ಲಿ ಫ್ರೀಡಮ್ ಫೈಟರ್ ಡ್ರೆಸ್ ಮಾಡಬೇಕಿತ್ತು. ಗಣರಾಜ್ಯೋತ್ಸವದ ಪ್ರಯುಕ್ತ ಸ್ಕೂಲಲ್ಲಿ ಫ್ರೀಡಮ್ ಫೈಟರ್ ಡ್ರೆಸ್ಸನ್ನು ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದರು. ಸೊ ಹಾಗಾಗಿ ಆ, ಅವಳಿಗೆ ಡ್ರೆಸ್ಸನ್ನು ತೆಗೆದುಕೊಂಡು ಬರೋಣ ಅಂತ ಹೇಳಿ, ಡ್ರೆಸ್ ಬಂದು ನಾನು ರೆಂಟಲ್ಲಿ ತೆಗೆದುಕೊಳ್ತೀನಿ. ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿ ರೆಂಟ್ಗೆ ಕೊಡ್ತಾರೆ. ಇಲ್ಲ ಅಂತಾದರೆ ಸಾರಿಯಿಂದ ಕೂಡ ಮಾಡ್ಬೋದು. ಬಟ್ ಅವಳು ತುಂಬ ಚಿಕ್ಕವಳು. ಸೊ ಹಾಗಾಗಿ ಸಾರಿ ಸ್ವಲ್ಪ ಹೆವಿ ಆಗುತ್ತೆ. ಸ್ಕೂಲಲ್ಲಿ ಒಂದು ತ್ರೀ ಅವರ್ ಆದರೂ ಇರಬೇಕಾಗತ್ತಲ್ವಾ? ಸೊ ಹಾಗಾಗಿ ಅವಳಿಗೆ ಇರಿಟೇಷನ್ ಆಗಬಾರ್ದು, ನೆಕ್ಸ್ಟ್ ಇಯರ್ ನೋಡೋಣ ಅಂತ ಹೇಳಿ ಈ ಸಾರಿ ರೆಂಟಲ್ಲಿ ಸಾರಿನ ತೆಗೆದುಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಅವಳಿಗೆ ಡ್ರೆಸ್ಸನ್ನು ತೆಗೆದುಕೊಂಡು ಬರ್ತೀನಿ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಕೂಲ್ ಟೈಮ್ ಇರುತ್ತೆ. ಸೊ ನೈನ್ ಓ ಕ್ಲಾಕಿಂದ ನಾನು ಮೇಕಪ್ ಹಾಗೆ ಡ್ರೆಸ್ಸನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. Let's go started.
ಆರ್ನಾಗೆ ಝಾನ್ಸಿ ರಾಣಿ ಡ್ರೆಸ್ ಸಿಗಲಿಲ್ಲ, ಸೊ ಹಾಗಾಗಿ ಮಿಲಿಟ್ರಿ ಡ್ರೆಸ್ ತೆಗೆದುಕೊಂಡು ಬಂದಿದ್ದೀನಿ.
ಸೊ ಆರ್ನಾಗೆ ಮಿಲಿಟ್ರಿ ಡ್ರೆಸ್ ತೆಗೆದುಕೊಂಡು ಬಂದಿದ್ದೀನಿ. ನಾಳೆ ಅವಳಿಗೆ ಮಿಲಿಟ್ರಿ ಡ್ರೆಸ್ ಹಾಕೋಣ ಅಂತ ಹೇಳಿ. ಸೊ ಇನ್ನೇನಪ್ಪ ಅಂತ ಹೇಳಿದರೆ, ಮಕ್ಕಳಿಗೆ, ಹುಡುಗರಿಗಾದರೆ ಮಿಲಿಟ್ರಿ ಡ್ರೆಸ್ಸು, ಗಾಂಧೀಜಿ ಡ್ರೆಸ್ಸು ಎಲ್ಲ ಸಿಂಪಲ್ ಆಗಿ ಹಾಕ್ಬೋದು. ಇನ್ನು ಗರ್ಲ್ಸಿಗಾದರೆ ಅವರಿಗೆ ಝಾನ್ಸಿ ರಾಣಿ ಆ ರೀತಿ ಎಲ್ಲ ಮಾಡಿದಾಗ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ಸ್ವಲ್ಪ ಮಾಡಲಿಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಸೊ ಹಾಗೆ ಈ ಸಾರಿ ನನಗೆ ತುಂಬ ಸಿಂಪಲ್ ಡ್ರೆಸ್ ಆಯಿತು. ಓಕೆ, ಯಾವಾಗಲೂ ಹುಡುಗಿ ಹುಡುಗ ಆದರೆ, ಹುಡುಗ ಹುಡುಗಿ ಥರ ವೇಷ ಮಾಡಿದರೆ ಲುಕ್ಕು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಬನ್ನಿ ನೋಡೋಣ, ನಾಳೆ ಈ ಡ್ರೆಸ್ಸನ್ನು ಅವಳಿಗೆ ಮಾಡಿ ಅವಳ ಜೊತೆ ಏನಾದರೂ ಮಾತಾಡಲಿಕ್ಕೆ ನೋಡ್ತೀನಿ. ಅದೇನಿಲ್ಲ, ಸ್ಕೂಲಲ್ಲಿ ಸಿಂಪಲ್ಲಾಗಿ ಡ್ರೆಸ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದರು. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಸೊ ಇದೆಲ್ಲ ಕೊಟ್ಟಿದ್ದರು. ರೆಂಟ್ ಇದು ಟೂ ಹಂಡ್ರೆಡ್ ರುಪೀಸು. ನಾಳೆ ನಾಲ್ಕು ಗಂಟೆ ಒಳಗೆ ಅವರಿಗೆ ರಿಟರ್ನ್ ಕೂಡ ಮಾಡಬೇಕು. ಮಾಡೋಣ, ವಿ ವರ್ಷಕ್ಕೊಂದೆರಡು ಸಾರಿ ಬರೋದಲ್ವಾ? ಸೊ ಮಕ್ಕಳಿಗೋಸ್ಕರ ಈ ಚಿಕ್ಕ ಚಿಕ್ಕ ಪುಟ್ಟ ಕೆಲಸನ ಮಾಡೋದ್ರಿಂದ ಅವರಿಗೂ ಖುಷಿ, ನಮಗೂ ಖುಷಿ. ಸೊ ಹಾಗಾಗಿ
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನಿವಾಗ ಡ್ರೆಸ್ಅಪ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ನೈನ್ ತರ್ಟಿ ಆಗ್ತಾ ಬಂತು. ಸ್ವಲ್ಪ ಟೈಮ್ ಆಯಿತು. ಹತ್ತು ಗಂಟೆಗೆ ಅವಳು ಹೋಗಬೇಕು. ಅರ್ಧ ಗಂಟೆಯಲ್ಲಿ ಡ್ರೆಸ್ ಮಾಡಿಬಿಟ್ಟು ಅವಳಿಗೆ ಏನಾದರೂ ಒಂದು ಹೇಳಲಿಕ್ಕೆ, ಸ್ಪೀಚ್ ಹೇಳಲಿಕ್ಕೆ ಹೇಳ್ಕೊಡೋಣ ಅಂತ ಹೇಳಿ. ಸ್ಕೂಲಲ್ಲಿ ಇಲ್ಲ, ಬಟ್ ವೀಡಿಯೋಗೋಸ್ಕರ. ಹಾಗೆ ಸ್ವಲ್ಪ ಡ್ರೆಸ್ಸಿಂಗ್ ಎಲ್ಲ ಮಾಡಿದ ಮೇಲೆ ಫೋಟೋಸ್ ಎಲ್ಲ ತೆಗೆದಿಟ್ಕೊಳ್ಳೋಣ ಅಂತ ಹೇಳಿ. ಯಾಕಂದರೆ ಟೈಮ್ ಅಂತೂ ತುಂಬ ಇಂಪಾರ್ಟೆಂಟು. ದಿನದಿಂದ ದಿನಕ್ಕೆ ಟೈಮ್ ಆಗ್ತಿದ್ದಾಗೆ ಮಕ್ಕಳ ಏಜ್ ಕೂಡ ಆಗುತ್ತೆ, ನಮ್ಮ ಏಜ್ ಕೂಡ ಆಗುತ್ತೆ. ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ಫೋಟೋ ವೀಡಿಯೋ ಎಲ್ಲ ಮಾಡಿದಾಗ ಮುಂದೊಂದು ದಿನ ಅವರಿಗೆ ನೋಡಲಿಕ್ಕೆ ಇಷ್ಟ ಆಗುತ್ತೆ ಇದೆಲ್ಲ. ಸೊ ನಾ ಚಿಕ್ಕವರಿದ್ದಾಗ ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ದೆ ಅಂತ ಹೇಳಿ. ಪ್ರತಿ ಕ್ಷಣ, ಪ್ರತಿ ಪ್ರತಿ ನಿಮಿಷ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ದೊಡ್ಡವರಾದ ಮೇಲೆ ನಾವು ಚಿಕ್ಕವರಿದ್ದಾಗ ಹೀಗಿದ್ವಿ ಹಾಗಿದ್ವಿ ಅಂತ ನೋಡಲಿಕ್ಕೆ ನಮಗೆ ಎಷ್ಟು ಖುಷಿ ಇರುತ್ತಲ್ವ, ಅದೇ ರೀತಿ ಆ ಮಕ್ಕಳಿಗೂ ಕೂಡ ಅಷ್ಟೇ.
ಸೊ ಯಾವುದೇ ನಮಗೆ ಸಿಕ್ಕಿರುವಂಥ ಆಪರ್ಚುನಿಟಿಯನ್ನು ವೇಸ್ಟ್ ಮಾಡ್ಕೋಬಾರ್ದು. ಆದಷ್ಟು ನಮಗೆ ಆಗಿರುವಂಥ ಪ್ರಯತ್ನ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನನಗೆ ಅವಳಿಗೆ ಝಾನ್ಸಿ ರಾಣಿ, ಸರೋಜಿನಿ ನಾಯ್ಡು ಆ ರೀತಿ ಎಲ್ಲ ಡ್ರೆಸ್ಸಿಂಗ್ ಮಾಡಬೇಕು ಅಂತ ಇತ್ತು. ಸೊ ನನಗೆ ರೆಂಟಲ್ಲೂ ಕೂಡ ಅದು ಸಿಕ್ಕಿರಲಿಲ್ಲ. ಜೊತೆಗೆ ಮನೆಯಲ್ಲಿ ಮಾಡೋಣ ಅಂತ ಹೇಳಿದರೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗೆ ಸಾರಿ ಕೂಡ ತುಂಬ ಹೊತ್ತು ಸ್ಕೂಲಲ್ಲಿ ಇಟ್ಕೊಳ್ಳಿಕ್ಕೆ ಅವಳಿಗೆ ಆಗ್ತಾ ಇಲ್ಲ. ಸೊ ಹಾಗಾಗಿ
ಹಲೋ ಆರ್ನಾಜಿ, ಇದೇನು ಡ್ರೆಸ್ ಇದು?
Hello. Uh, India.
India army.
Army.
ಅದು ನೆಲಕ್ಕೆ ತಾಕ್ಸೋಕಾಗ ಮಗ.
Indian Army.
Flag flag ಹಾಂ ಮೇಲ್ಗಡೆ. Very good.
Indian Army.
ಒಂದು ಸೆಲ್ಯೂಟ್, ಸೆಲ್ಯೂಟ್. Very nice. ಒಂದೇ
Mataram.
ಒಂದೇ
Mataram.
Jana Gana Mana the start. S.
Jana Gana Mana
Jana Gana Mana ಅಧಿನಾಯಕ ಜಯ ಹೇ Bharat Bhagya Vidhata, Punjab Sindhu Gujarat Maratha Dravida Utkal Vanga, Vindhya Himachal Yamuna Ganga Utkal ಜಲತಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾತಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ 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 ಹೇ.
Bharat Bhagya Vidhata ಜಾಗೆ ತವ
ವಂದೇ
ಮಾತರಂ.
ಬೋಲೋ ಭಾರತ್ ಮಾತಾ ಕಿ ಜೈ ಹಿಂದ್, ಜೈ ಹಿಂದ್, ವಂದೇ
ಜೈ ಹಿಂದ್. ಜೈ ಹಿಂದ್. ಜೈ ಹಿಂದ್. Mataram. Good morning, everyone. My name is Anna Shetty. Love my country. We'll fight for our country. The strength of the, my country. I love my country.
Jai Hind.
Jai Hind.